Bike taxi ಮಾಡಬೇಕು ಅಂತ ಓಡಿ ಓಡಿ ಹೋಗ್ತೀರ ಅಣ್ಣ ತಮ್ಮಂದಿರ, ಸ್ವಲ್ಪ ಹುಷಾರಾಗಿರಿ. ಇನ್ನೂ high Court ಕಡೆಯಿಂದ ಬೈಕ್ ಟ್ಯಾಕ್ಸಿ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ಹೇಳಿಲ್ಲ. ಯಾಕಪ್ಪ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಸುಮ್ಮನೆ ಇವಾಗ ಆಲ್ರೆಡಿ ಕೋರಮಂಗಲ ಕಡೆ ಎಲ್ಲ ಒಂದು ಹತ್ತು ಹದಿನೈದು ಬೈಕ್ಗಳು ಸೀಸ್ ಮಾಡಿದಾರಂತೆ. ಆ ತೊಂದರೆಗೆ ನೀವು ಒಳಗಾಗಬೇಡಿ ಅಂತಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ, ನಾನು ಒಂದು ರೂಪಾಯಿ ಕಷ್ಟಪಡೋದಕ್ಕೆ ಎಷ್ಟು ಕ ಎಷ್ಟು ಕಷ್ಟಪಡ್ತಾ ಇದ್ದೀನೋ ನೀವು ಕೂಡ ಅದೇ ಥರ ಕಷ್ಟಪಡ್ತಾ ಇದ್ದೀರ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಬೈಕ್ ಟ್ಯಾಕ್ಸಿ ಇಷ್ಟು ದಿನನೇ ಕಾದಿದ್ದೀವಂತೆ, ಇನ್ನೊಂದು ಸ್ವಲ್ಪ ದಿನ ಕಾಯೋದಕ್ಕೆ ನಮಗೇನು ಅಷ್ಟೊಂದು ದೊಡ್ಡ ಕೆಲಸ ಆಗಲ್ಲ. High Court ಹೇಳಿರೋದು ಸ ಒಂದು ತಿಂಗಳು ಗಡುವು ಸರ್ಕಾರ ಕೇಳಿದೆ, ಏನು ರೂಲ್ಸು ರೆಗ್ಯುಲೇಷನ್ಸ್ ಏನಿದೆ ಅದು ತಗೊಂಡು ಬನ್ನಿ ಅಂತಂದ್ಬಿಟ್ಟು ಸರ್ಕಾರ ಕೇಳಿದೆ ಅಷ್ಟೇ ಬಿಟ್ಟರೆ ಸ ನಮ್ಮನ್ನು ಬೈಕ್ ಟ್ಯಾಕ್ಸಿ ಓಡಿಸ್ಕೊಳ್ಳಿ ಅಂತಂದ್ಬಿಟ್ಟು ಎಲ್ಲೂ ಹೇಳಿಲ್ಲ. ಇನ್ ಕೇಸ್ ಏನಾದರೂ ಆ ಥರ ಹೇಳಿರೋದು ವೀಡಿಯೋ ಆಗಲಿ ಇಲ್ಲ ಏನಾದರೂ ಬೇರೆ ಸ್ಟೇಟ್ಮೆಂಟ್ ಆಗಲಿ ಇದ್ದರೆ ಅದನ್ನು ನೋಡಿ ಆಮೇಲೆ ಬೈಕ್ ಟ್ಯಾಕ್ಸಿ ಮಾಡೋದಕ್ಕೆ ಮುಂದೆ ಹೋಗಿ. ಕಂಪ್ನಿಗಳವರು ಏನು ಮಾಡ್ತಿದ್ದಾರೆ, ಎಲ್ಲ ಅಪ್ರೂವಲ್ ಆಗಿದೆ, ಇನ್ನೇನಿಲ್ಲ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೈಕ್ ಟ್ಯಾಕ್ಸಿ ಮಾಡಿಸ್ಕೊಳ್ಳಿ ಬನ್ನಿ, ಇವಾಗ ಒಳ್ಳೆ ಕೆ ಡ್ಯೂಟಿಗಳು ಬರ್ತಿದ್ದಾವೆ ಅಂತಂದ್ಬಿಟ್ಟು ಹೇಳ್ತಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಇನ್ ಕೇಸ್ ಏನಾದರೂ ತೊಂದರೆಗಳಿಗೆ ಒಳಗಾದರೆ ಯಾವ ಕಂಪ್ನಿಗಳವರು ಬರಲ್ಲ ಅಂತಂದ್ಬಿಟ್ಟು ನಾನು ಹೇಳ್ತಾ ಇರೋದು. ಯಾಕಂತಂದರೆ ನಾವು ಇಷ್ಟು ದಿನ ಕಾದಿದ್ದೀವಿ, ಇನ್ನು ಸ್ವಲ್ಪ ದಿನ ಕಾಯಿರಿ. ಕಾ ಸರ್ಕಾರ ಏನಾದರೂ ರೂಲ್ಸು ರೆಗ್ಯುಲೇಷನ್ಸು ಇಲ್ಲ ಏನಾದರೂ ನಂಬರ್ ಬ ನ ಎಲ್ಲೋ ಬೋರ್ಡ್ ಏನಾದರೂ ಮಾಡ್ತಾರಾ, ಇಲ್ಲ ಡ್ರೆಸ್ ಕೋಡ್ ಏನಾದರೂ ಕೊಡ್ತಾರಾ, ಇಲ್ಲಾಂದರೆ ಇಷ್ಟು ಬೈಕ್ಸು ಮಾಡಬೇಕು ಅಂತ ಅಂದ್ಬಿಟ್ಟು ಏನಾದರೂ ಲಿಮಿಟ್ಸ್ ಏನಾದರೂ ಕೊಡ್ತಾರಾ, ಇದನ್ನು ಇದ್ರ ಮೇರೆಗೆ ನಾವು ಸರ್ಕಾರ ಮತ್ತು ಕೋರ್ಟ್ ಮೀರಿ ನಾವು ಹೋಗೋದು ಬೇಡ. ಏನೇ ಆಗಲಿ ಒಂದು ಸ್ವಲ್ಪ ಕಾಯೋಣ. ಯಾಕಪ್ಪ ಅಂತಂದರೆ ನಾವು ಇವಾಗ ಹಂಗೆ ಹಿಂಗೆ ಇ ಎಮ್ ಐಗಳು ಕಟ್ಕೊಂಡು ಸ್ವಲ್ಪ ಗಾಡಿಗಳು ತಗೊಂಡಿರ್ತೀವಿ. ಸಡನ್ನಾಗಿ ಇವಾಗ ಆರ್ ಟಿ ಅವ್ರ ಕಡೆ ಆರ್ ಟಿ ಅವ್ರ ಕಡೆಯಿಂದ ಬಂದುಬಿಟ್ಟು ಸೀಸ್ ಮಾಡಿಬಿಟ್ರೆ ನಾವು ಬಿಡಿಸ್ಕೊಳ್ಳೋದಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಪ್ಪ ಅಂತಂದರೆ ನಾವು ದುಡಿಯೋದೇ ನೂರು ಇನ್ನೂರು ರೂಪಾಯಿ, ಅದ್ರ ಬೇರೆ ಅದರಲ್ಲಿ ನಡುವೆಗಳೆಲ್ಲ ಕೆಲಸಗಳಿರಲಿಲ್ಲ. ಇವಾಗ ಸಡನ್ನಾಗಿ ನಾವೇನೋ ಬ ಕಂಪ್ನಿಗಳು ಹೇಳಿದಾರಪ್ಪ ನಾವು ಹೋಗಿ ಡ್ಯೂಟಿಗಳು ಮಾಡೋಣ ಅಂತಂದ್ಬಿಟ್ಟು ಡ್ಯೂಟಿಗಳು ಮಾಡಿದ್ರೆ ಮತ್ತೆ ಸಿಗಾಕೊಳ್ಳೋರು ನೀವೇನೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾವು ಇಷ್ಟು ದಿನ ಕಾದಿದ್ದೀವಪ್ಪ, ಇನ್ನೇನು ದೊಡ್ಡ ಕೆಲಸ ಅಂತೂ ಅಲ್ವೇ ಇಲ್ಲ, ಒಂದು ಸ್ವಲ್ಪ ದಿನ ಕಾಯಿರಿ. ಹ್ಞೂ ಕೋರ್ಟು ಕ್ಲಿಯರಾಗಿ ಹೇಳಿರೋದು ಸರ್ಕಾರಕ್ಕೆ ಅಲ್ಲಿ ಜ ಎಲ್ಲ ವಾದ ವಿವಾದಗಳು ಏನಂತ ನಡೆದಿದೆ ಅಂತಂದರೆ, ಸರ್ಕಾರಕ್ಕೆ ಪ್ರಶ್ನೆ ಮಾಡಿದೆ ಕೋರ್ಟು. ಇವಾಗ ಬ ಆಟೋ ಕ್ಯಾಬ್ಗಳು ಎಲ್ಲರೂ ಪ್ರತಿಯೊಂದು ಅದೇ ಬುಕ್ ಮಾಡ್ತಿರೋ ಕಾರಣದಿಂದ ಟ್ರಾಫಿಕ್ ಅಂತೂ ಪೀಕ್ಸಲ್ಲಿದೆ. ಬೈಕ್ ಟ್ಯಾಕ್ಸಿ ಮಾಡೋದ್ರಿಂದ ಯಾವ ತೊಂದರೆನೂ ಇಲ್ಲ, ಟ್ರಾಫಿಕ್ ಇರಲ್ಲ ಅಂತಂದ್ಬಿಟ್ಟು ಅಲ್ಲಿ ಕೇಳಿದಾಗ ಆವಾಗ ಸರ್ಕಾ ಕೋರ್ಟ್ ಕಡೆಯಿಂದ ಸರ್ಕಾರದವ್ರನ್ನ ಕೇಳಿದೆ ಅಂತೆ, ನೋಡಿ ಇಷ್ಟು ತೊಂದರೆ ಆಗ್ತಿದೆ, ಬೈಕ್ ಟ್ಯಾಕ್ಸಿ ಮಾಡೋದ್ರಿಂದ ನಿಮ್ಗೇನಾದರೂ ತೊಂದರೆ ಇದೆಯಾ? ಸೊ ತೊಂದರೆ ಇಲ್ಲ ಅಂತಂದರೆ ಫಸ್ಟು ಅದನ್ನು ಏನು ಕಾನೂನು ಕ್ರಮವಾಗಿ ಏನು ಕಾನೂನು ರೂಲ್ಸ್ ರೆಗ್ಯುಲೇಷನ್ಸ್ ತಗೊಂಡು ಬರಬೇಕು, ಅದನ್ನು ತಗೊಂಡು ಬಂದುಬಿಟ್ಟು ಆಮೇಲೆ ಬೈಕ್ ಟ್ಯಾಕ್ಸಿನ ಬಿಡಿ ಅಂತಂದ್ಬಿಟ್ಟು ಹೇಳಿದ್ದಾರೆ ಅಂತಂದ್ಬಿಟ್ಟು ನಾನು ಕೇಳ್ಪಟ್ಟೆ. ಸೊ ಇಷ್ಟು ಗೊತ್ತಿರೋ ವಿಚಾರ. ನಾನು ದಯವಿಟ್ಟು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ನೀವು ಆ ಥರ ಪಟ್ಟರೆ ನಿಮಗೆ ಹೊಣೆ. ದಯವಿಟ್ಟು ಇಷ್ಟು ದಿನ ಕಾದಿದ್ದೀವಿ, ನೀವು ಕಷ್ಟಪಡ್ತಿದ್ದೀರಾ, ನೀವು ಒಂದು ನಾಲ್ಕು ರೂಪಾಯಿ ದುಡ್ಕೊತಿದ್ದೀರ ಅಂತ ಯಾರಿಗೂ ಸಂಕಟ ಇಲ್ಲ. ಏನಪ್ಪ ಅಂತಂದರೆ ಆ ಕಷ್ಟಪಟ್ಟು ದುಡಿದು ಮತ್ತು ನಾವು ಸುಮ್ಮನೆ ಬೇರೊಬ್ರು ಪಾಲು ಮಾಡೋದು ಬೇಡ. ದಯವಿಟ್ಟು ಸ್ವಲ್ಪ ಕಾಯಿ ಕಾಯಿರಿ, ಇನ್ನು ಆದಷ್ಟು ಬೇಗ ಬೈಕ್ ಟ್ಯಾಕ್ಸಿ ಬಂದೇ ಬರುತ್ತೆ. ಬೈಕ್ ಟ್ಯಾಕ್ಸಿ ಅಂತ ನಿಲ್ಲೋದಿಲ್ಲ, ನಾನೇ ಹೇಳ್ತಿರೋದು, ಬೈಕ್ ಟ್ಯಾಕ್ಸಿ ನಿಲ್ಲೋದಿಲ್ಲ, ಆದಷ್ಟು ಬೇಗ ಬಂದೇ ಬರುತ್ತೆ. ಯಾಕಪ್ಪ ಅಂತಂದರೆ ಸುಮ್ಮನೆ ನೋಡಿರಿ, ನಾವು ಒಂದು ಎರಡು ಮೂರು ತಿಂಗಳಿಂದ ತುಂಬ ಸಫರ್ ಆಗ್ತಾಯಿದ್ದೀವಿ. ಒಂದು ಕೆಲಸ ಇಲ್ಲ, ಕಾರ್ಯ ಇಲ್ಲ, ಬೇರೆ ಕೆಲಸಗಳಿಗೆ ಹೋದರೆ ಸೆಟ್ ಆಗೋದಿಲ್ಲ, ಏನು ಮಾಡಬೇಕು ಗೊತ್ತಾಗಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇಷ್ಟು ದಿನ ಕಾದಿದ್ದೀವಲ್ಲ, ಇನ್ನು ಸ್ವಲ್ಪ ಇನ್ನೊಂದು ನಾಲ್ಕೈದು ದಿನ ಇಲ್ಲ ಒಂದು ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಅಷ್ಟರೊಳಗಡೆ ಇವ್ರು ಏನಾದರೂ ರೂಲ್ಸು ರೆಗ್ಯುಲೇಷನ್ ರೆಗ್ಯುಲೇಷನ್ಸನ್ನು ತಗೊಂಡು ಬಂದುಬಿಟ್ಟು ಈ ಥರ ರೂಲ್ಸು ಫಾಲೋ ಅಪ್ ಮಾಡಿ ಬೈಕ್ ಟ್ಯಾಕ್ಸಿ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟಂದರೆ ಅದ್ರಿಗೆ ಸಂಸಿದ್ಧ ಯಾವ ಯಾರು ಪ್ರತಿಯೊಬ್ಬರು ಸಂಸಿದ್ಧವರಾಗಿರ್ತಾರೆ. ಸೊ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ ಒಂದು ಸ್ವಲ್ಪ ದಿನ ಕಾಯಿರಿ, ಆದಷ್ಟು ಬೇಗ ಬೈಕ್ ಟ್ಯಾಕ್ಸಿ ಬಂದೇ ಬರುತ್ತೆ. ಇದ್ರ ಇದ್ರ ಬ ಬೈಕ್ ಟ್ಯಾಕ್ಸಿ ಬಗ್ಗೆ ಹೋರಾಡಿರೋರಿಗೆಲ್ಲನೂ ನಾನು ಒಂದು ಹೇಳ್ಕೊಳ್ಳೋದೇನಪ್ಪ ಅಂತಂದರೆ thanks ಹೇಳ್ಕೊತೀನಿ. ಯಾಕಪ್ಪ ಅಂತಂದರೆ ತುಂಬ ಜನ ಅವ್ರ ಕೆಲಸ ಕಾರ್ಯಗಳು ಬಿಟ್ಟು ಬೈಕ್ ಟ್ಯಾಕ್ಸಿ ಬೇಕು ಅಂತಂದ್ಬಿಟ್ಟು ತುಂಬ ಜನ ಹೋರಾಡಿದ್ದಾರೆ. ಸೊ ಅವ್ರಿಗೊಂದು thanks ಹೇಳ್ತೀನಿ. ಇನ್ನೊಂದೇನಪ್ಪ ಅಂತಂದರೆ ಪುನಃ ಪುನಃ ಯಾಕೆ ಹೇಳ್ತೀನಿ ಅಂತ ಕೊಯ್ಬೇಡಿ, ಏನಪ್ಪ ಇವನು ಬರೀ ಕೊಯ್ತವನೇ ಅಂತ ಅಂದ್ಬಿಟ್ಟು ಅನ್ಕೊತಾರೆ. ನಾನು ಹೇಳೋದಷ್ಟೇ, ನಿಮ್ಮ ಕ ನೀವು ಆ ಥರ ಪಟ್ಟರೆ ನೀವೇ ಹೊಣೆ ಆಗ್ತೀರಾ. ಒಂದು ಸ್ವಲ್ಪ ಕಾದರೆ ಏನೂ ಜಾಸ್ತಿ ಮೀರಿದ್ದೇನಿಲ್ಲ. ಇಷ್ಟು ದಿನನೇ ಕಾದಿದ್ದೀವಿ, ಒಂದು ಒಂದು ಎರಡು ತಿಂಗಳು ಮೂರು ತಿಂಗಳಿಂದನೇ ಕಾದಿದ್ದೀವಂತೆ. ಇನ್ನು ಆಫ್ಟರ್ ಆಲ್ ಇನ್ನೊಂದು ಒಂದು ತಿಂಗಳು ಕಾಯೋಕ್ಕಾಗಲ್ವ ನಾವು? ಅಷ್ಟರೊಳಗಡೆ ಏನಾದರೂ ಸರ್ಕಾರ ನೀತಿ ನಿಯಮಗಳನ್ನ ತಗೊಂಡು ಬಂದುಬಿಟ್ಟು ಈ ಥರ ಮಾಡಿ ಅಂತ ಅಂದ್ಬಿಟ್ಟು ಅಂದರೆ ಸಂತೋಷ, ಚೆನ್ನಾಗಿ ಆವಾಗ ಬೇಕಾದರೆ ನಿಮ್ಗೆ ಇಷ್ಟ ಬಂದಂಗೆ ಇಪ್ಪತ್ನಾಲ್ಕು ಗಂಟೆನೂ ದುಡೀರಿ, ತಲೆ ಕೆಡಿಸ್ಕೊಳ್ಳಲ್ಲ ಯಾರೂ, ಯಾರು ಕೇಳೋರು ಇರಲ್ಲ ಇಪ್ಪತ್ನಾಲ್ಕು ಗಂಟೆಲ್ಲ ನಾ. ಸೊ ಇಷ್ಟು ಹೇಳ್ತಾ ನಾನು ಇನ್ನೇನು ಹೇಳಕ್ಕೆ ಇಷ್ಟ ಇಷ್ಟಪಡಲ್ಲ. ಯಾಕಪ್ಪ ಅಂತಂದರೆ ಆದಷ್ಟು ಬೇಗ ಬೈಕ್ ಟ್ಯಾಕ್ಸಿ ಬಂದೇ ಬರುತ್ತೆ. ಸೊ ಅಲ್ಲಿ ತನಕ ಕಾಯಿರಿ. Be safe and do ride. Bye bye.